ಇದೆ. ಅಲ್ಲಿ ಜನರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಏನು?
ನೋಡಿ, ಒಂದು ಕಡೆ ಮಳೆ ಆಗ್ತಿರೋದು ನಿಸರ್ಗ ಆಗ್ತಾ ಇದ್ದು ಗೊತ್ತಿದ್ದರೂ ಕೂಡ ಈ ಮಳೆಯ ನಿವ ನಿರ್ವಹಣೆಗೆ ಪೂರ್ವಭಾವಿ ತಯಾರಿ ಆಗಬೇಕು. ಮೇನ್ ಡ್ರೈನ್ ಕ್ಲೀನ್ ಆಗಬೇಕು, ಸಬ್ ಡ್ರೈನ್ ಕ್ಲೀನ್ ಆಗಬೇಕು, ವಾರ್ಡ್ ಲೆವೆಲಲ್ಲಿ ಕ್ಲೀನ್ ಆಗಬೇಕು, ಪ್ರೈಮರಿ, ಸೆಕೆಂಡ್ರಿ, ಟರ್ಷರಿ ಮೂರು ಡ್ರೈನ್ ಇದಾವಲ್ಲಿ ಆಗಬೇಕು. ಮತ್ತು ಒತ್ತುವರಿ ಕೆಲವೆಲ್ಲ ತೆಗಿಬೇಕಾಗುತ್ತೆ. ನಾವಿದ್ದಾಗ ಎಂಟು ಸಾವಿರ ಕೋಟಿ ಕೊಟ್ಟಿದ್ವಿ ಈ ಮೇನ್ ಡ್ರೈನ್ ಮಾಡೋದಕ್ಕೆ, ತೆರವು ಮಾಡೋದಕ್ಕೆ ಮತ್ತು ಸೆಕೆಂಡ್ರಿ, ಟರ್ಷರಿ ಆ ಕೆಲಸ ನಿಂತೋಗಿದೆ. ಹೀಗಾಗಿ ಮಳೆ ಬಂದಾಗ ಎಲ್ಲ ನೀರು ರಸ್ತೆ ಮೇಲೆ ಬರ್ತದೆ, ಆಮೇಲೆ ತಗ್ಗು ಪ್ರದೇಶದ ಮನೆಗಳಿಗೆ ಹೋಗ್ತದೆ, ಜನರು ಭಾಳ ಸಂಕಷ್ಟದಲ್ಲಿದ್ದಾರೆ.
ರಸ್ತೆ ತಗ್ಗು ಗುಂಡಿ ಸರ್.
ಹೊಸದಾಗಿ ಗ್ರೇಟರ್ ಬೆಂಗಳೂರು ಅಂತೇಳಿ ಮಾಡ್ಕೊಂಡಿದ್ದಾರೆ ಸರ್. ನಿನ್ನೆ ಮೊದಲನೇ ಸಭೆ ಇತ್ತು. ಆ ಸಭೆ ಕೂಡ ಬಿಜೆಪಿ ಆ ನಾಯಕರು ಕೂಡ ಹೋಗಿಲ್ಲ. ಮತ್ತೆ ಆ, ಆ-
ಇಲ್ಲ, ಅದು ನೋಡಿ, ಗ್ರೇಟರ್ ಬೆಂಗಳೂರು ಮಾಡಿರುವಂಥದ್ದು ಒಂದು ರಾಜಕೀಯವಾಗಿ ಲಾಭ ಪಡೆಯೋದಕ್ಕೆ ಅವರು ಕೆಲವು ಕ್ಷೇತ್ರಗಳನ್ನು, ಯಾವುದು ಬಿ ಜೆ ಪಿ ಕ್ಷೇತ್ರ ಇದೆ ಪ್ರಬಲವಾಗಿ, ಅವುಗಳನ್ನು ಒಡೆದು ಆ ಕಡೆ ಈ ಕಡೆ ಮಾಡಿ ಈ ಥರ ಡಿಲಿಮಿಟೇಷನನ್ನು ಗ್ರೇಟರ್ ಬೆಂಗಳೂರು ಮಾಡಿ ಡಿಲಿಮಿಟೇಷನನ್ನು ಮತ್ತು ರಿಸರ್ವೇಷನ್ ಉಪಯೋಗ ಮಾಡಿಕೊಂಡು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುನ್ನಾರ ಇದೆ. ಅದು ಬಿಟ್ಟರೆ ಅಭಿವೃದ್ಧಿ ಆಗಲಿ, ಸಮಗ್ರವಾದಂಥ ಪ್ಲ್ಯಾನಿಂಗ್ ಆಗಲಿ ಯಾವುದೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ.
ಸರಿ.